ನಮಸ್ಕಾರ ಗೆಳೆಯರೇ, ಇವತ್ತಿನ ವಿಡಿಯೋದಲ್ಲಿ ನಾವು ಭಾರತದ ಹೆಚ್ಚುತ್ತಿರುವ ಸೇನಾ ಸಾಮರ್ಥ್ಯದ ಬಗ್ಗೆ ಮಾತನಾಡಲಿದ್ದೇವೆ. ಯಾವ ದೇಶದ ಬಳಿ ಸ್ಫೋಟಕ ಸಾಮಗ್ರಿಗಳಿವೆಯೋ ಅವರ ಮಾತಿನಲ್ಲಿಯೂ ಕೂಡ ತೂಕವಿರುತ್ತದೆ. ಹಾಗೂ ಇವತ್ತಿಗೆ ಭಾರತದ ಬಳಿ ಎಷ್ಟೊಂದು ಶಸ್ತ್ರಾಸ್ತ್ರಗಳಿವೆ ಅಂದರೆ ಇಡೀ ಪ್ರಪಂಚವೇ ಅದರ ಶಕ್ತಿಯ ತೂಕವನ್ನ ಅನುಭವಿಸ್ತಾ ಇದೆ. ಗೆಳೆಯರೇ, ಭಾರತದ ಈ ಅಸಾಧಾರಣ ಶಕ್ತಿಯನ್ನ ನೋಡಿ ಪೋಲೆಂಡ್ನ ಸೇನೆಯೇ ಬೆರಗಾಗಿದೆ ಅನ್ನೋ ವಿಷಯ ಕೇಳಿದ್ರೆ ನಿಮ್ಗೆ ಅಚ್ಚರಿಯಾಗಬಹುದು, ಆದರೆ ಇದು ಸತ್ಯ. ಸೊ ಇವತ್ತು ಈ ಎಲ್ಲದರ ಬಗ್ಗೆ ಡೀಟೇಲ್ ಆಗಿ ತಿಳಿದುಕೊಳ್ಳೋಣ. ಅದಕ್ಕಾಗಿ ಇಂಟ್ರೆಸ್ಟಿಂಗ್ ವಿಡಿಯೋವನ್ನು ಕೊನೆವರೆಗೂ ನೋಡಿ ಹಾಗೂ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯದಿರಿ. ಸೊ ಗೆಳೆಯರೇ, ಇತ್ತೀಚೆಗೆ ಪೋಲೆಂಡ್ನ ಹಿರಿಯ ಅಧಿಕಾರಿಯೊಬ್ಬರು ನಮಗೆ ಭಾರತದಂತಹ ಫೈರ್ ಪವರ್ ಬೇಕು, ಇಂತಹ ಸಾಮರ್ಥ್ಯದ ಅವಶ್ಯಕತೆ ನ್ಯಾಟೋಗೆ ಇದೆ ಅಂತ ಹೇಳಿದ್ದಾರೆ. ಹಾಗೂ ಈ ಹೇಳಿಕೆ ತನ್ನಲ್ಲೇ ಬಹಳಷ್ಟು ವಿಷಯಗಳನ್ನ ಹೇಳ್ತದೆ. ಯಾಕಂದ್ರೆ ನ್ಯಾಟೋ ಅಂದ್ರೆ ವಿಶ್ವದ ಅತಿ ದೊಡ್ಡ ಮಿಲಿಟರಿ ಸಂಘಟನೆ. ಇದರಲ್ಲಿ 32 ದೇಶಗಳು ಸೇರಿವೆ. ಅಂತಹ ಸಂಘಟನೆಯೇ ಭಾರತದಂತಹ ಫೋರ್ಸ್ ಓವರ್ ಮ್ಯಾಚ್ ಸಾಮರ್ಥ್ಯವನ್ನ ಬಯಸ್ತಾ ಇದೆ. ಸೊ ಈಗ ಈ ವಿಷಯವನ್ನ ಸ್ವಲ್ಪ ಡೀಟೇಲ್ ಆಗಿ ಅರ್ಥ ಮಾಡಿಕೊಳ್ಳೋಣ. ಗೆಳೆಯರೇ, ನೀವು ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಾ ಇರುವ ಈ 155 mm ಶೆಲ್ ಇದೆಯಲ್ಲ, ಇದು ಸಾಮಾನ್ಯವಾದ ವಸ್ತುವಲ್ಲ. ಪ್ರತಿಯೊಂದು ಗುಂಡಿನ ತೂಕವು ಸುಮಾರು 47ರಿಂದ 50 ಕೆಜಿವರೆಗೆ ಇರ್ತದೆ. ಹಾಗೂ ವಿಶ್ವದ ಅನೇಕ ದೇಶಗಳಲ್ಲಿ ಈ ಗುಂಡಿನ ಒಳಗೆ 6ರಿಂದ 8 ಕೆಜಿಯಷ್ಟು ಸ್ಫೋಟಕವನ್ನ ತುಂಬಲಾಗ್ತದೆ. ಆದರೆ ಭಾರತವು ಈ ವಿಷಯದಲ್ಲಿಯೂ ಕೂಡ ಒಂದು ಹೆಜ್ಜೆ ಮುಂದಿದ್ದು, ಭಾರತದ ಅತ್ಯಾಧುನಿಕ 155 mm ಶೆಲ್ನಲ್ಲಿ ಕನಿಷ್ಠ 10 ಕಿಲೋಗ್ರಾಂ ಸ್ಫೋಟಕವನ್ನ ತುಂಬಲಾಗುತ್ತದೆ. ಇದರ ಅರ್ಥವೇನೆಂದ್ರೆ ಹೆಚ್ಚಿನ ವ್ಯಾಪ್ತಿ, ಹೆಚ್ಚಿನ ವಿನಾಶ ಮತ್ತು ಹೆಚ್ಚಿನ ನಿಖರತೆ. ಸೊ ಗೆಳೆಯರೇ, ಈಗ ನ್ಯಾಟೋ ದೇಶಗಳನ್ನೇ ಬೆಚ್ಚಿ ಬೀಳಿಸಿದ ಈ ದೊಡ್ಡ ಸುದ್ದಿಯನ್ನ ಕೇಳಿ. ಭಾರತದ ಸ್ಪೆಷಲ್ ಬ್ಲಾಸ್ಟ್ ಲಿಮಿಟೆಡ್ SBL ಅನ್ನೋ ಕಂಪನಿಯು ವಾರ್ಷಿಕವಾಗಿ 8,000 ಮ್ಯಾಟ್ರಿಕ್ ಟನ್ ಸ್ಫೋಟಕವನ್ನ ಉತ್ಪಾದಿಸುವುದಾಗಿ ಘೋಷಿಸಿದೆ. ಗೆಳೆಯರೇ, ಇದರಿಂದ ನೀವೇ ಲೆಕ್ಕಾಚಾರವನ್ನ ಮಾಡಿ ನೋಡಿ. 8,000 ಮೆಟ್ರಿಕ್ ಟನ್ ಅಂದ್ರೆ ವರ್ಷಕ್ಕೆ 80 ಲಕ್ಷ ಕಿಲೋಗ್ರಾಂ ಸ್ಫೋಟಕ. ಇಷ್ಟು ಸ್ಫೋಟಕದಿಂದ ವರ್ಷಕ್ಕೆ 8 ಲಕ್ಷದ 155 mm ಶೆಲ್ಗಳನ್ನ ತಯಾರಿಸಬಹುದು. ಹೌದು, ಕೇವಲ ಒಂದು ಕಂಪನಿಯು ಇಷ್ಟು ದೊಡ್ಡ ಸಾಮರ್ಥ್ಯವನ್ನ ಹೊಂದಿದೆ. ಹಾಗೂ ಗೆಳೆಯರೆ, ಈಗ ಇದನ್ನ ಭಾರತದ ಈ ಒಂದು ಕಂಪನಿಯ ಉತ್ಪಾದನಾ ಸಾಮರ್ಥ್ಯಕ್ಕೆ ಹೋಲಿಕೆ ಮಾಡಿದ್ರೆ ಈ ಟರ್ಕಿ, ಪೋಲೆಂಡ್ ಅಥವಾ ಸ್ಪೇನ್ ನಂತಹ ನ್ಯಾಟೋ ದೇಶಗಳ ಇಡೀ ವರ್ಷದ ಒಟ್ಟು ಮದ್ದುಗುಂಡು ಉತ್ಪಾದನೆಗಿಂತ ಹೆಚ್ಚಾಗಿದೆ. ಸೊ ಈ ವಿಷಯವನ್ನ ಕೇಳಿಯೇ ಪೋಲೆಂಡ್ನ ಸೇನೆ ಮುಖ್ಯಸ್ಥರು ನಮಗೆ ಭಾರತದಂತಹ ಸಪ್ಲೈ ಚೈನ್ ಅಥವಾ ಪ್ರೊಡಕ್ಷನ್ ಸ್ಪೀಡ್ ಬೇಕು ಅಂತ ಹೇಳಿದ್ದಾರೆ. ನ್ಯಾಟೋ ಬಳಿ ಗುಂಡುಗಳಿವೆ ಹೊರತು ದೊಡ್ಡ ಅಮ್ಯುನೇಷನ್ಸ್ಗಳಿಲ್ಲ. ಹಾಗೂ ಇತ್ತೀಚೆಗೆ ರಷ್ಯಾ ಉಕ್ರೇನ್ ಯುದ್ಧವು ಕೂಡ ಇಡೀ ಜಗತ್ತಿಗೆ ಒಂದು ಸತ್ಯವನ್ನ ತೋರಿಸಿದೆ. ನಿಜವಾದ ಯುದ್ಧವನ್ನ ಕ್ಷಿಪಣಿಗಳಿಂದಲ್ಲ, ಬದಲಾಗಿ ನಿರಂತರವಾದ ಮದ್ದುಗುಂಡುಗಳ ಪೂರೈಕೆಯಿಂದ ಗೆಲ್ಲಲಾಗ್ತದೆ ಅಂತ.
ವರದಿಗಳ ಪ್ರಕಾರ ರಷ್ಯಾ ಪ್ರತಿ ತಿಂಗಳು 10,000ಕ್ಕೂ ಹೆಚ್ಚು 155 mm ಶೆಲ್ಗಳನ್ನು ತಯಾರಿಸುತ್ತಿದೆ. ಆದರೆ ನ್ಯಾಟೋದ ಎಲ್ಲ ದೇಶಗಳು ಒಟ್ಟಾಗಿ ಪ್ರತಿ ತಿಂಗಳು ಕೇವಲ 6,400 ಶೆಲ್ಗಳನ್ನು ಮಾತ್ರ ಉತ್ಪಾದಿಸುವುದಕ್ಕೆ ಸಾಧ್ಯವಾಗ್ತಾ ಇದೆ. ಇದೇ ಕಾರಣದಿಂದ ಪೋಲೆಂಡ್ನಂತಹ ಸೇನೆಯು ಈಗ ಭಾರತದ ಸಾಮರ್ಥ್ಯವನ್ನ ಫೋರ್ಸ್ ಓವರ್ ಮ್ಯಾಚ್ ಅಂತ ಕರೀತಾ ಇದೆ. ಹಾಗಾದ್ರೆ ಫೋರ್ಸ್ ಓವರ್ ಮ್ಯಾಚ್ ಅಂದ್ರೆ ಏನು? ಸೊ ನೋಡಿ ಗೆಳೆಯರೆ, ಫೋರ್ಸ್ ಓವರ್ ಮ್ಯಾಚ್ ಎಂತಹ ಒಂದು ಸಾಮರ್ಥ್ಯ ಅಂದ್ರೆ ಅದು ಯಾವುದೇ ಶತ್ರುವನ್ನ ಪ್ರತಿ ಮುಂಚೂಣಿಯಲ್ಲೂ ಹತ್ತಿಕ್ಕಲು ಸಾಧ್ಯವಾಗ್ತದೆ. ಹಾಗೂ ಭಾರತವು ಈ ಸ್ಥಾನವನ್ನ ಅಷ್ಟು ಸುಲಭವಾಗಿ ಗಳಿಸಿಲ್ಲ. ಇವತ್ತಿಗೆ ಭಾರತದ ಬಳಿ ಸ್ವಂತ ತೋಪು ನಿರ್ಮಾಣ ಕಾರ್ಖಾನೆಗಳು, ಸ್ಫೋಟಕ ಘಟಕಗಳು ಮತ್ತು ಆರ್ಟಿಲರಿ ಉತ್ಪಾದನಾ ಘಟಕಗಳಿವೆ. DRDO, ordnance factory board ಮತ್ತು ಈಗ ಖಾಸಗಿ ರಕ್ಷಣಾ ಕಂಪನಿಗಳು ಇವೆಲ್ಲವೂ ಸೇರಿ ಭಾರತವನ್ನ ಆತ್ಮನಿರ್ಭರ ಮಾಡ್ತಾ ಇವೆ. ಗೆಳೆಯರೆ, ಇಲ್ಲಿ ಸ್ಪೆಷಲ್ ಬ್ಲಾಸ್ಟ್ ಲಿಮಿಟೆಡ್ನ ಸಾಮರ್ಥ್ಯ ಕೇವಲ ಒಂದು ಆರಂಭವಷ್ಟೇ. ಸೋಲಾರ್ ಇಂಡಸ್ಟ್ರೀಸ್, ಪ್ರೀಮಿಯಂ ಎಕ್ಸ್ಪ್ಲೋಸಿವ್ಸ್ ಮತ್ತು ಎಕನಾಮಿಕ್ ಎಕ್ಸ್ಪ್ಲೋಸಿವ್ಸ್ ಲಿಮಿಟೆಡ್ನಂತಹ ಅನೇಕ ಭಾರತೀಯ ಕಂಪನಿಗಳು ಈಗಾಗಲೇ ಸೇನೆಗಾಗಿ ನೂರಾರು ಟನ್ ಸ್ಫೋಟಕವನ್ನ ತಯಾರಿಸಿವೆ. ಹಾಗಾದ್ರೆ ಭಾರತಕ್ಕೆ ಈ ಸಾಮರ್ಥ್ಯ ಯಾಕೆ ಬೇಕು? ಸೊ ನೋಡಿ ಗೆಳೆಯರೆ, ಮುಂದಿನ ದಿನಗಳಲ್ಲಿ ಭಾರತೀಯ ಸೇನೆಗೆ 1500ಕ್ಕೂ ಹೆಚ್ಚು ಹೊಸ ಫೈಟಿಂಗ್ ವಾಹನಗಳು, ನೂರಾರು ಸ್ವದೇಶಿ ತೋಪುಗಳು ಮತ್ತು ಸಾವಿರಾರು ಹೊಸ ಟ್ಯಾಂಕುಗಳು ಸೇರ್ಪಡೆಯಾಗಲಿವೆ. ಇಂಥ ದೊಡ್ಡ ಸೇನೆಗೆ ನಿರಂತರವಾಗಿ ಮದ್ದುಗುಂಡುಗಳ ಪೂರೈಕೆ ಬೇಕಾಗ್ತದೆ. ಹಾಗೂ ಈಗ ಭಾರತವು ಸ್ವತಃ ಇದನ್ನು ಪೂರೈಸಲು ಸಾಧ್ಯವಾಗ್ತದೆ. ಇದರ ಅರ್ಥವೇನೆಂದ್ರೆ ಭಾರತವು ಯಾವುದೇ ಯುದ್ಧದಲ್ಲಿ ಬಾಹ್ಯ ಸಹಾಯವಿಲ್ಲದೆ ದೀರ್ಘಕಾಲದವರೆಗೆ ಹೋರಾಡಬಲ್ಲದು. ಖಂಡಿತವಾಗಿಯೂ ಭಾರತವು ಈಗ ಕೇವಲ ಶಸ್ತ್ರಾಸ್ತ್ರಗಳನ್ನು ತಯಾರಿಸುತ್ತಿಲ್ಲ, ಬದಲಿಗೆ ಇತಿಹಾಸವನ್ನ ಬರೆಯುತ್ತಿದೆ. ಹಾಗೂ ಈ ಬಾರಿ ಇತಿಹಾಸದಲ್ಲಿ ಈ ರೀತಿ ಬರೆಯಲಾಗುವುದು. ಅದು ಏನಂದ್ರೆ ಭಾರತವು ಫೈರ್ ಪವರ್ನಲ್ಲಿ ನ್ಯಾಟೋವನ್ನು ಕೂಡ ಹಿಂದಿಕ್ಕಿದ ದೇಶ ಅಂತ. ಸೊ ಗೆಳೆಯರೆ, ಮಾಹಿತಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.